ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Kannadathi Kairuchi 24. ನಮಗೆಲ್ಲ ಗಸಗಸೆ ಪಾಯಸ ಅಂದರೆ ಫಸ್ಟು ನೆನಪಾಗೋದು ಸೂರ್ಯವಂಶ ಫಿಲಮ್, ಹೌದಲ್ವಾ? ಇವತ್ತು ಸೂರ್ಯವಂಶ ಫಿಲಮ್ನ ಗಸಗಸೆ ಪಾಯಸನ ಹೇಗೆ ತುಂಬಾ ಸಿಂಪಲಾಗಿ, ಸಖತ್ತು ಟೇಸ್ಟಿಯಾಗಿ, ಕಡಿಮೆ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಕಡಿಮೆ ಸಮಯದಲ್ಲಿ ಹೇಗೆ ತುಂಬಾ ಅಥೆಂಟಿಕ್ಕಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡಲೇಬೇಕು, ಅಷ್ಟು ಸಖತ್ತಾಗಿರುತ್ತೆ. ಇದು ದೇಹಕ್ಕೆ ಕೂಡ, ನಮ್ಮ ಬಾಡಿಗೂ ಕೂಡ ತುಂಬಾ ಒಳ್ಳೆಯದು ಗಸಗಸೆ ಪಾಯಸ. ನಿಮಗೆ ಯಾರಿಗಾದರೂ ಮನೆಯಲ್ಲೇ ಮಾಡಿರೋ ಅಂಥ ಹುರುಳಿ ಕಾಳು ಹಪ್ಪಳ ಅಥವಾ ಅಕ್ಕಿ ಹಪ್ಪಳ, ಹಾಗೆ 40 ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು, ಇಲ್ಲಿ ನೋಡಿ 40 ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಮಾಡಿರೋವಂಥ ಪ್ರೋಟೀನ್ ಪೌಡರ್ ಯಾರಿಗಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ನೀವು ನನಗೆ WhatsAppನ ಮಾಡಿ ಬುಕ್ಕಿಂಗ್ನ ಮಾಡ್ಕೋಬೋದು. ಬೆಂಗಳೂರಲ್ಲಿ ಪರ್ಟಿಕ್ಯುಲರ್ ಏರಿಯಾಗಳಿಗೆ ಮಾತ್ರನೇ ಅವೈಲಬಲ್ ಇರುತ್ತೆ. ಈ ಪ್ರೋಟೀನ್ ಪೌಡ್ರಿಗೆ ಸ್ಪೆಷಲಿ ಇನ್ಕ್ಲೂಡೆಡ್ ಬ್ಲ್ಯಾಕ್ ರೈಸ್. ಇದಕ್ಕೆ ಬ್ಲ್ಯಾಕ್ ರೈಸ್ನ ಹಾಕಿ ಮಾಡಿರುವಂಥದ್ದು BP sugar ಅವರಿಗೆ, ವೆಯ್ಟ್ ಲಾಸ್ಗೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ತುಂಬ ಒಳ್ಳೆಯದು ಈ ಕಪ್ಪು ಅಕ್ಕಿ. ಈ ಕಪ್ಪು ಅಕ್ಕಿನ ಯೂಸ್ ಮಾಡಿ ನಾನು ಪ್ರೋಟೀನ್ ಪೌಡ್ರನ್ನ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ನಿಮ್ಗೆ ಏನಾದರೂ ಪ್ರೋಟೀನ್ ಪೌಡ್ರು, ಹುರುಳಿಕಾಳು ಹಪ್ಪಳ, ಹಾಗೆ ಅಕ್ಕಿ ಹಪ್ಪಳ ಏನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ನೀವು ನನಗೆ WhatsAppನ ಮಾಡಿ ಆರ್ಡರ್ನ ಮಾಡ್ಕೋಬೋದು. ಬೆಂಗಳೂರಲ್ಲಿ ಪರ್ಟಿಕ್ಯುಲರ್ ಏರಿಯಾಗಳಿಗೆ ಮಾತ್ರನೇ ಅವೈಲೇಬಲ್ ಇರುತ್ತೆ. ಇಲ್ಲಿ ಗಸಗಸೆ ಪಾಯಸಕ್ಕೆ ಒಂದು ಬಾಣಲಿನ ನಾನು ಕಾಯೋದಕ್ಕಿಟ್ಟು ಅದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 5ರಿಂದ 6 ಬಾದಾಮಿ, ಹಾಗೆ ಒಂದು 4ರಿಂದ 5 ಗೋಡಂಬಿನೂ ಇಲ್ಲಿ ಸೇರಿಸ್ಕೊಂಡು ಇಲ್ಲಿ ನೋಡಿ ಅದನ್ನ ಚೆನ್ನಾಗಿ ಡ್ರೈ ರೋಸ್ಟ್ನ ಮಾಡ್ಕೋಬೇಕು. ಅದು ಒಳ್ಳೆ ಅರೋಮಾ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನ ಡ್ರೈ ರೋಸ್ಟ್ ಮಾಡಿಕೊಂಡು ಪಕ್ಕಕ್ಕೆ ಎತ್ತಿಟ್ಕೋತಾ ಇದ್ದೀನಿ. ಈಗ ಅದೇ ಬಾಣಲಿಗೆ ಸ್ಟೌವ್ನ ಆಫ್ ಮಾಡಿದ್ದೀನಿ, ಓಕೆನಾ. ಆ ಬಾಣಲಿಗಿರೋ ಕಾವಲೇನೇ ಗಸಗಸೆ ಫ್ರೈ ಆಗುತ್ತೆ. ಗಸಗಸೆನ ಉರಿ ಇಟ್ಕೊಂಡು ಉರಿಯೋದೆಲ್ಲ ಅವಶ್ಯಕತೆ ಇರಲ್ಲ, ಬಾಣಲಿ ಕಾವಿಗೆನೆ ಅದು ಫ್ರೈ ಆಗಿಬಿಡುತ್ತೆ. ಇಲ್ಲಿ ಮಿಕ್ಸಿ ಜಾರ್ಗೆ ನಾವು ಹುರಿದಿಟ್ಟಿರುವಂಥ ಅಕ್ಕಿ, ಗೋಡಂಬಿ, ಬಾದಾಮಿ, ಹಾಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ, ಇನ್ನು ಗಸಗಸೆ ಪಾಯಸಕ್ಕೆ ಮೇಯ್ನ್ ಒಂದು ಗಸಗಸೆ ಹುರಿದಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಒಂದು 4ರಿಂದ 5 ಏಲಕ್ಕಿ ಕಾಯಿನ ಹಾಕ್ಕೊಂಡು ಅದಕ್ಕೆ ಎಷ್ಟು ರುಬ್ಬೋದಕ್ಕೆ ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಫೈನ್ ಪೇಸ್ಟ್ನ ಮಾಡಿ ಎತ್ತಿಟ್ಕೋಬೇಕು. ಇಲ್ಲಿ ಒಂದು ಪಾತ್ರೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡು ಸಣ್ಣದಾಗಿ ಹೆಚ್ಚಿರೋ ಅಂಥ ಸ್ಲೈಸಾಗಿ ಕಟ್ ಮಾಡಿರುವಂಥ ಗೋಡಂಬಿ ಹಾಗೆ ಬಾದಾಮಿನ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಇಲ್ಲಿ ನೋಡಿ 1 ನಿಮಿಷ ಇದನ್ನು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ರುಬ್ಬಿರೋ ಅಂಥ ಇಲ್ಲಿ ನೋಡಿ ಅಕ್ಕಿ, ಗಸಗಸೆ, ಬಾದಾಮಿ, ಗೋಡಂಬಿ, ಏಲಕ್ಕಿ ಎಲ್ಲ ರುಬ್ಬಿದ್ವಲ್ಲ, ಸೊ ಅದನ್ನು ಇಲ್ಲಿ ಹಾಕ್ಕೊಂಡು ಈ ಟೈಮಲ್ಲಿ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೋಬೋದು. ಗಸಗಸೆ ಪಾಯಸ ಬಂದು ತೆಳ್ಳಗಿರಬೇಕು, ಓಕೆನಾ. ಗಟ್ಟಿ ಎಲ್ಲ ಇದ್ದರೆ ಚೆನ್ನಾಗಿರಲ್ಲ. ಗ್ಲಾಸ್ಗೆ ಹಾಕ್ಕೊಂಡು ಕಾಫಿ ಥರ ಕುಡಿಯೋ ಥರ ಇದ್ದರೆ ಅದು ಗಸಗಸೆ ಪಾಯಸ. ನಮ್ಮನೇಲಿ ನಾನು ಪಾಯಸ ಏನಾದರೂ ಮಾಡಿದ್ರೆ ಫಸ್ಟು ನಂಗೆ ನೆನಪಾಗೋದೆ ನಮ್ಮಪ್ಪ. ನಮ್ಮಪ್ಪನಿಗೆ ಹೆಸರುಬೇಳೆ ಪಾಯಸ, ಗಸಗಸೆ ಪಾಯಸ ಅಂದರೆ ತುಂಬ ಇಷ್ಟ. ಇಲ್ಲಿ ನೋಡಿ ನೀರು ನನಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ನಮ್ಮ ಮನೇಲಿ ಕುಡಿತಾರೆ. ಸೊ ಅದಕ್ಕೋಸ್ಕರ ನಾನು ನೀರನ್ನ ಸ್ವಲ್ಪ ತೆಳ್ಳಗೆ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಇಲ್ಲಿ ರುಚಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಳ್ಳಿ, ಓಕೆನಾ. ಬೆಲ್ಲ ಹಾಕ್ಕೊಂಡ್ರೇ ಗಸಗಸೆ ಪಾಯಸಕ್ಕೆ ಟೇಸ್ಟು. ಕೆಲವೊಬ್ಬರು ಸಕ್ಕರೆನೂ ಹಾಕ್ತಾರೆ, ನಿಮಗೆ ಬೇಕು ಅಂದರೆ ಸಕ್ಕರೆನೂ ಹಾಕ್ಕೊಳ್ಳಿ. ಆದರೆ ಒನ್ಸ್ ಬೆಲ್ಲನ ಹಾಕಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಇಲ್ಲಿ ಬೆಲ್ಲ ಎಲ್ಲ ಕರಗಿ ಒಂದು ಕುದಿ ಕುದಿಯೋದಕ್ಕೆ ಶುರು ಆದಮೇಲೆ ಇಲ್ಲಿ ಮುಕ್ಕಾಲು ಗ್ಲಾಸ್ ಆಗೋಷ್ಟು ಹಸಿ ಹಾಲನ್ನೇ ಹಾಕ್ಕೊಳ್ಳಿ, ಓಕೆನಾ? ಮತ್ತೆ ಇಲ್ಲಿ ಕುದಿಸ್ತೀವಿ ನಾವು ಒಂದು 5ರಿಂದ 10 ನಿಮಿಷ. ಇದು ಚೆನ್ನಾಗೆ ಲೋ ಫ್ಲೇಮ್ನಲ್ಲಿ ಕುದಿಬೇಕು, ಓಕೆನಾ? ಇಲ್ಲಿ ಹಸಿ ಹಾಲನ್ನ ಒಂದು ಮುಕ್ಕಾಲು ಗ್ಲಾಸು ಗಟ್ಟಿ ಹಾಲನ್ನ ಇಲ್ಲಿ ಹಾಕ್ಕೊಂಡು ನೋಡಿ, ನೀಟಾಗಿ ಇದನ್ನು ಒಂದು 5ರಿಂದ 10 ನಿಮಿಷ ಇದು ಮೇಲ್ಗಡೆ ನೊರೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಖತ್ತು ಟೇಸ್ಟಿಯಾಗಿರುವಂಥ ಸಿಂಪಲ್ಲಾಗಿರುವಂಥ ಈ ಸೂರ್ಯವಂಶದ ಗಸಗಸೆ ಪಾಯಸ ರೆಡಿ ಆಗುತ್ತೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಇದು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಗಸಗಸೆ ಪಾಯಸ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ನಿಮ್ಗೆ ಯಾವ್ದಾರು ರೆಸಿಪೀಸ್ ಬೇಕು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ಮಾಡಿದ್ರೆ ನಾನು ಆ ರೆಸಿಪಿನ ಮಾಡಿ ಅಲ್ಲಿ ನಿಮ್ಮ ಐಡಿನ ಮೆನ್ಷನ್ ಮಾಡ್ತೀನಿ. ನನಗೆ ಈ ಹಪ್ಪಳ ಮತ್ತು ಪ್ರೋಟೀನ್ ಪೌಡ್ರ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ಸಿಗ್ತಾಯಿಲ್ಲ ವೀಡಿಯೋಗಳು ಅಪ್ಲೋಡ್ ಮಾಡೋದಕ್ಕೆ. ಆದಷ್ಟು ಟ್ರೈ ಮಾಡಿ ಫ್ರೀ ಮಾಡ್ಕೊಂಡು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬಂದಿರುತ್ತೆ. Thank you so much. Love you all. Take care. Bye.